Hi guys, Kannada serial suddi YouTube ಚಾನಲ್ಗೆ ಸ್ವಾಗತ. ಏಪ್ರಿಲ್ 4ರ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡೋಣ ಬನ್ನಿ. ಮೊದಲಿಗೆ Ranganath ಮನೆಯವರೆಲ್ಲ ಶಾಂತಿ ಜೊತೆ ಮಾತಾಡು ಅಂತ ಬಲವಂತ ಮಾಡ್ತಾ ಇದ್ದಾಗ Ranganath ದಯವಿಟ್ಟು ನಂಗೆ ಬಲವಂತ ಮಾಡಬೇಡಿ, ಇದು ನಂದೇ ತೀರ್ಮಾನ ಅಂತ ಹೇಳ್ತಾರೆ. ಆಗ Meena ಪ್ಲೀಸ್ ಮಾವ ಹೀಗೆಲ್ಲ ಹೇಳ್ಬೇಡಿ ಅಂತ ಅಂದಾಗ ಅಷ್ಟರಲ್ಲಿ Surya ಪರವಾಗಿಲ್ಲ ಬಿಡು Meena, ಅಪ್ಪಂಗೂ ಭಾವನೆಗಳಿರುತ್ತೆ, ಕೋಪ ಇರುತ್ತೆ, ಸ್ವಲ್ಪ ದಿನ ಆದಮೇಲೆ ಮಾತಾಡಿಸ್ತಾರೆ ಅಂತಾನೆ. ಶಾಂತಿ ಈ ಮಾತಿನಿಂದ ತುಂಬ ನೊಂದ್ಕೊಂಡಿರ್ತಾರೆ. Ranganath ನೇ ನೋಡ್ತಾನೆ ಇರ್ತಾರೆ. ಮೀನಾಗೆ ನಾನು ಹಾಲ್ನಲ್ಲಿ ಹೊರಗಡೆ ಇರ್ತೀನಮ್ಮ, ನೀನು ಕಾಫಿನ ಅಲ್ಲಿಗೆ ತಂದು ಕೊಡು ಅಂತ ಹೇಳಿ ಶಾಂತಿ ಮುಖಾನೂ ನೋಡಿದ್ರು ನೋಡ್ದಾಗ ಹೋಗ್ತಾರೆ. ಇದರಿಂದ ಶಾಂತಿಗೆ ತುಂಬ ಬೇಜಾರಾಗುತ್ತೆ. ಶಾಂತಿ ಅಡುಗೆ ಮನೆಗೆ ಬರ್ತಾರೆ. Meena ಪೂರಿ ಮಾಡ್ತಿರ್ತಾಳೆ. ತನ್ನ ಅತ್ತೆ ಬಂದಿದ್ದು ನೋಡಿ, ಅತ್ತೆ ಬಂದ್ರಾ, ಬನ್ನಿ ಪೂರಿ ಮಾಡ್ತಿದ್ದೀನಿ, ಹಾಕ್ಕೊಡ್ತೀನಿ, ತಿಂಡಿ ಮಾಡಿ ಅಂತಾಳೆ. ಆಗ ಶಾಂತಿ ಮೀನಾನ ಕೋಪದಿಂದ ನೋಡಿ, ಈಗ ನೀನು ಖುಷಿಯಾಗಿರ್ಬೇಕಲ್ವಾ, ನಂಗ್ಲಿ ಮಾಡೋದೆಲ್ಲ ಮಾಡಿ ಏನು ಗೊತ್ತೇ ಇಲ್ವೇನೋ ಅನ್ನೋ ಹಾಗಿದೆಯಲ್ಲ ಅಂತಾರೆ. ಆಗ Meena ನಾನೇನು ಮಾಡಿದೆ ಅತ್ತೆ ಅಂತಾಳೆ. ಆಗ ಶಾಂತಿ ನನ್ನ ಗಂಡನ ಜೊತೆ ಮಾತಾಡದೆ ಇರೋ ಮಾಡಿಬಿಟ್ಟು ಖುಷಿ ಗಂಡ ಹೆಂಡ್ತಿ ಸೇರಿ ಪೂರಿ ಮಾಡ್ಕೊಂಡು ತಿಂತಾ ಇದ್ದೀರಾ ಅಂತಾಳೆ. ಆಗ Meena ಯಾಕತ್ತೆ ಎಲ್ಲ ತಪ್ಪಾಗೇ ಅರ್ಥ ಮಾಡ್ಕೋತೀರಾ, ನಿನ್ನೆ ಆದ ಘಟನೆಯಿಂದ ಮನೇಲಿ ಎಲ್ಲರ ಮನ್ಸಿಗೂ ಬೇಜಾರಾಗಿದೆ, ಅದಕ್ಕೆ ಈ ಥರ ತಿಂಡಿ ಮಾಡಿದರೆ ಖುಷಿ ಆಗುತ್ತೆ ಅಂತ ಅದನ್ನೇ ಅವರು ಹೇಳಿರೋದು, ಅದಕ್ಕೆ ಮಾಡ್ತಾ ಇದ್ದೀನಿ ಅಂತಾಳೆ. ಒಳ್ಳೆತನದ ಮುಖವಾಡ ಹಾಕ್ಕೊಂಡು ಅದೆಷ್ಟು ದಿನ ಮೋಸ ಮಾಡ್ತಿ ಅಂತ ನಾನು ನೋಡ್ತೀನಿ ಕಣೆ ಹೂಮಾರೋಳೆ, ಒಂದಲ್ಲ ಒಂದಿನ ಅದು ಕಳಚಿ ಬೀಳುತ್ತೆ ನೋಡ್ತಾ ಇರು ಅಂತ ಶಾಂತಿ ಹೇಳಿದಾಗ ಆಗ Meena ಅತ್ತೆ ನಾನೇನು ತಪ್ಪು ಮಾಡಿಲ್ಲ ಅಂತ ನಿಮ್ಮ ಕೈಯಲ್ಲಿ ಬೈಸ್ಕೊಳ್ಳೋದು ಅಭ್ಯಾಸ ಆಗೋಗಿದೆ, ಬೆಳಗಿಂದ ನೀವು ಕಾಫಿ ಬೇರೆ ಕುಡ್ದಿಲ್ಲ, ಹೊಟ್ಟೆ ತುಂಬ ಪೂರಿ ತಿಂದು ನಿಮ್ಮ ಮನಸ್ಸಿಗೆ ಎಷ್ಟಾಗುತ್ತೋ ಅಷ್ಟು ಥರ ಬೈಕೊಳ್ಳಿ ಆಯಿತಾ ಅಂತ ಹೇಳ್ತಾಳೆ. ಆಗ ಶಾಂತಿ ನನಗೇನು ಬೇಡ, ಎಲ್ಲ ನೀನೇ ತಿನ್ನು ಅಂತ ಹೊರಗಡೆ ಹೋಗ್ತಾಳೆ. ಅದೇ ಟೈಮಿಗೆ ರೋಹಿಣಿ ಮನೋಜ್ ರೆಡಿಯಾಗಿ ಬಂದು, ಅತ್ತೆ ನಾವು ಹೊರಗಡೆ ಹೋಗ್ತೀವಿ ಅಂತ ಹೇಳ್ತಾಳೆ. ಆಗ Meena ರೋಹಿಣಿ ಅವರೇ ತಿಂಡಿ ರೆಡಿ ಇದೆ ತಿನ್ಕೊಂಡು ಹೋಗಿ ಅಂದಾಗ ರೋಹಿಣಿ ಬೇಡ Meena ಅವರೇ, ನಾನು ಹೊರಗಡೆ ತಿನ್ಕೊತೀವಿ, ನಾವೇನಾದರೂ ಇಲ್ಲೇ ಏನಾದರೂ ತಿಂಡಿ ತಿಂದರೆ ನಿಮ್ಮ ಯಜಮಾನ್ರಿಗೆ ನಮಗೆ ಬೈಯೋದಕ್ಕೆ ಇನ್ನೊಂದು ನೆಪ ಸಿಗುತ್ತೆ, ನಮಗೆ ಕೊಡಬೇಕಾದ ದುಡ್ಡು ಕೊಟ್ಟಿಲ್ಲ ಆದರೂ ನೆಮ್ಮದಿಯಾಗಿ ತಿಂಡಿ ತಿಂತಿದ್ದೀರಾ ಅಂತ ಬೈತಾರೆ, ಈ ಮನೇಲಿ ಒಂದೊತ್ತು ಊಟನೂ ನೆಮ್ಮದಿಯಾಗಿ ತಿಂದೇ ಇರೋ ಹಾಗಾಗಿದೆ ಅಂತೇಳಿ ನಡೀರಿ ಮನೋಜ್ ಅಂತಾಳೆ. ಆಗ ಮನೋಜ್ ಪೂರಿ ಸ್ಮೆಲ್ ಸಖತ್ತಾಗಿದೆ ಅಂತಾನೆ. ಆಗ ರೋಹಿಣಿ ನೀವೇ ಹೋಗಿ ತಿನ್ನಿ ಅಂತಾಳೆ. ಮನೋಜ್ ಆಗ ನಾನು ರಾತ್ರಿ ಸರಿಯಾಗಿ ತಿಂದೇ ಇರೋದು ತಲೆ ತುಂಬ ಸಿಡಿತಿದೆ, ಹೇಗೆ ರೋಹಿಣಿ ಕಸ್ಟಮರ್ ಹತ್ರ ಮಾತಾಡೋದು, ಅದು ಅಲ್ಲದೆ ಹೊರಗಡೆ ತಿಂದರೆ ಖರ್ಚಾಗುತ್ತೆ, ನಾವ್ಯಾಕೆ ಇಲ್ಲಿ ತಿಂಡಿ ಮಾಡಬಾರ್ದು, ನಾವು ಮನೆ ಖರ್ಚಿಗೆ ಅಂತ ದುಡ್ಡು ಕೊಡ್ತೀವಿ, ನಮಗೂ ರೈಟ್ಸ್ ಇದೆ ಅಂತಾನೆ. ಆಗ ರೋಹಿಣಿ ಸರಿ ಎಂದು ಶಾಂತಿನೂ ಊಟಕ್ಕೆ ಕರೀತಾಳೆ. ಶಾಂತಿ ಬೇಡ ನನಗೆ ಅಂತಾಳೆ. ಅತ್ತೆ ರಾತ್ರಿನೂ ತಿಂದಿಲ್ಲ ಬನ್ನಿ. ಆಗ ಶಾಂತಿ ನಂಗೇನಾದರೆ ಏನಮ್ಮ, ಈ ಮನೇಲಿ ಯಾರಿಗೇನಾಗಬೇಕು, ಇಷ್ಟೆಲ್ಲ ಆದರೂ ಮನೇಲಿ ಪೂರಿ ಸಾಗು ತಿನ್ಕೊಂಡು ಚೆನ್ನಾಗಿದ್ದಾರೆ ಅಂತ ಹೇಳ್ತಾಳೆ. ಆಗ ಮನೋಜ್ ಬಲವಂತ ಮಾಡಿ ಊಟಕ್ಕೆ ಕರ್ಕೊಂಬರ್ತಾನೆ. ಎಲ್ಲರೂ ಬಂದು ತಿಂಡಿ ಮಾಡೋಕ್ಕೆ ಕೂತ್ಕೋತಾರೆ.
ಆಗ Ranganath ಊಟ ಮಾಡೋಕ್ಕೆ ಕೂತಿರ್ತಾರೆ. ಅವ್ರ ಪಕ್ಕ ಶಾಂತಿನೂ ಕೂತ್ಕೋತಾಳೆ. ಆಗ Ranganath ಶಾಂತಿ ಬಂದು ಪಕ್ಕ ಕೂತಿದ್ ನೋಡಿ ಎದ್ದು ನಿಂತ್ಕೋತಾರೆ. Meena ತಿಂಡಿ ಮಾಡಿ ಮಾವ ಅಂತ ಹೇಳ್ತಾರೆ. ನಂಗೆ ಬೇಡಮ್ಮ, ಇವರೆಲ್ಲರಿಗೂ ಕೊಡು, ಆಮೇಲೆ ತಿಂತೀನಿ ಅಂತ ಎದ್ದೋಗ್ತಾರೆ. ಆಗ ಶಾಂತಿನೂ ಬೇಜಾರಿಂದ ಎದ್ದೋಗ್ತಾರೆ. ಆಗ ಮನೋಜ್ ಏನು ಆಗೇ ಇಲ್ವೇನೋ ಅನ್ನಗೆ ಪ್ಲೇಟ್ ಮುಂದೆ ಇಟ್ಕೊಂಡು ರೋಹಿಣಿ ಸರ್ವ್ ಮಾಡೋಕೆ ಹೇಳು ಮೀನಾಗೆ ಅಂತ ಹೇಳ್ತಾನೆ. ಆಗ ಅಲ್ಲೇ ಕೂತಿದ್ದ Surya, ಏಯ್ ಪೆಂಗ, ನಿಂಗೆ ನಿನ್ನ ಹೆಂಡ್ರಿಗೆ ಕೈ ಇಲ್ವೇನೋ, ಬಡ್ಸ್ಕೊಂಡು ತಿನ್ನಲೇ ಅಂತ ಹೇಳ್ತಾರೆ. ಆಗ ಗಂಡ ಹೆಂಡತಿ ಇಬ್ಬರು ಸುಮ್ಮನೆ ಬಡ್ಸ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಟೈಮ್ಗೆ ರವಿ ಶ್ರುತಿ ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಆಗ ಶ್ರುತಿ, ಓಹೋ ಇವತ್ತು ಪೂರಿ ಸಾಗು ಮಾಡಿದ್ದೀರಾ, ಆ್ಯಕ್ಚುಲಿ ನಾವು ಇವತ್ತು ರೆಸ್ಟೋರೆಂಟ್ನಲ್ಲೇ ತಿನ್ನೋಣ ಅನ್ಕೊಂಡ್ವಿ ಅಂತಾಳೆ. ಆಗ Meena, ಯಾಕೆ ಶ್ರುತಿ ಅಂತ ಕೇಳಿದಾಗ, ಅದು ಅತ್ತೆ ನಿಮ್ಮ ಮುಖದ ಮೇಲೆ ಬಳೆ ಬಿಸಾಕಿದ್ರಲ್ಲ, ಆ ಥರ ಏನಾದರೂ ನನಗೆ ಮಾಡಿದ್ದಿದ್ರೆ ನಾನು ಮನೆ ಬಿಟ್ಟೆ ಹೋಗ್ತಾ ಇದ್ದೆ ಅಂತ ಹೇಳ್ತಾಳೆ. ಆಗ Surya Meena ಮುಖ ನೋಡಿ, ಏನು ಮಾಡೋಕ್ಕಾಗುತ್ತೆ ಮೈಕಮ್ಮ, Meena ಒಳ್ಳೆತನನ ಕೆಲವೊಬ್ರು ದೌರ್ಬಲ್ಯ ಅಂತ ಅಂದ್ಕೊಂಡಿದ್ದಾರೆ, ಅವ್ರ ತಲೆ ಮೇಲೆ ಹತ್ತಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂದಾಗ Meena, ರೀ ಸುಮ್ಮನೆ ತಿಂಡಿ ತಿನ್ರಿ ಅಂತ ಹೇಳ್ತಾಳೆ. ಆಗ ರವಿ, ಅದಕ್ಕೆ ನಿಮಗೆ ತಾಳ್ಮೆ ಜಾಸ್ತಿ, ನಿಮಗಿರೋ ಒಳ್ಳೆತನ ಮೆಚ್ಚಲೇಬೇಕು ಅಂತ ಹೇಳ್ತಾನೆ. ಆಗ ಮನೋಜ್, ಇಲ್ಲಿ ಅವಾರ್ಡ್ ಫಂಕ್ಷನ್ ನಡೀತಿದ್ಯಾ, ಎಲ್ಲರೂ ಸೇರ್ಕೊಂಡು ಆ ಮೀನಾನ ಹೊಗಳಿದ್ದೇ ಹೊಗಳಿದ್ದು ಅಂತ ಕೊಂಕಾಡ್ದಾಗ Surya, ಹೌದು ಕಣಲೇ, ಅವಳಿಗೆ ಅವಾರ್ಡ್ ಕೊಡಲೇಬೇಕು, ನಿನ್ನಂತೊಂದು ಕಳ್ಳ ಅವಳು ಒಡವೆ ಎತ್ಕೊಂಡು ಹೋದ್ರೂ ಅವಳು ಸುಮ್ಮನೆ ಇದ್ದಾಳೆ ನೋಡು, ಅವಾರ್ಡ್ ಕೊಡಲೇಬೇಕು ಅಂತ ಹೇಳ್ತಾನೆ. ಆಗ ರೋಹಿಣಿ ಸೂರ್ಯನ ನೋಡಿ, Surya ಅವರೇ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ದೆ ತಾನೆ, ಮತ್ತ್ಯಾಕೆ ಅದೇ ವಿಷಯ ಎತ್ತಿ ಎತ್ತಿ ಆಡೋದು ಅಂದಾಗ Surya, ಅದು ಕೊಟ್ಟಾಗ ನೋಡೋಣ ಪೌಡ್ರಮ್ಮ, ಸಜೆಷನ್ ಕೊಡ್ತೀನಿ, ಬೇಕಾದರೆ ಕೇಳಿಸ್ಕೊ ಅಂತ ಅಂದು, ನೀನು ಒಡವೆಗಳನ್ನೇನಿದ್ರು ಎಲ್ಲ ಮೈ ಮೇಲೆ ಹಾಕ್ಕೊಂಡೇ ಇರು, ಅಕಸ್ಮಾತ್ ಬೀರುನಲ್ಲೋ ಕಬೋರ್ಡ್ನಲ್ಲೋ ಇಟ್ಟರೆ ಆರಾಮಾಗಿ ನೀನು ನಿದ್ದೆ ಮಾಡ್ತಿದ್ದಾಗ ಆ ಪೆಂಗ್ಯ ಇದ್ದಾನಲ್ಲ ಅವನು ಇದನ್ನೆಲ್ಲ ದೇಕೊಂಡು ರನ್ನಿಂಗ್ ರೇಸ್ ಹೋಗ್ಬಿಡ್ತಾನೆ, ಹುಷಾರ್ ಅಂತಾನೆ. ಆಗ ರೋಹಿಣಿ ಕೋಪದಿಂದ ನೋಡಿ, ನಿಮಗೆ ಅದೆಲ್ಲ ಬೇಕಾಗಿಲ್ಲ, ನಿಮಗೆ ಆ ದುಡ್ಡು ತಾನೇ ನಾನು ಕೊಡ್ತೀನಿ ಅಂತ ಹೇಳ್ತಾಳೆ. Surya, ಇದನ್ನೆಲ್ಲ 1998ಇಂದನೇ ನೋಡ್ತಾನೆ ಇದ್ದೀವಿ ನಿಮ್ಮ ಯಜಮಾನಪ್ಪಂದು, ಮೇಡಮ್ ಪೂರಿ ತಿನ್ನೋ ಅಷ್ಟರಲ್ಲೇ ಕೊಡ್ತೀರೋ ಅಥವಾ ನಮ್ಮ ಜರ್ನಿ ಎಲ್ಲ ಮುಗಿದು ಕಡಲೆಪುರಿ ಹಾಕೋ ಟೈಮಲ್ಲಿ ಕೊಡ್ತೀರೋ ದೇವ್ರಿಗೆ ಗೊತ್ತು, ಒಟ್ಟಿನಲ್ಲಿ ನಮ್ಮ ದುಡ್ಡು ನಮಗೆ ಬರಬೇಕಷ್ಟೇ, ಇಲ್ಲ ನಾನಂತೂ ಫೋಟೋನ ಡಿಸೈನಾಗಿ ತೆಗೆದು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನೆಲ್ಲ ಹಂಚಿಬಿಡ್ತೀನಿ, ಹುಷಾರ್ ಅಂತಾನೆ. ಇವರೆಲ್ಲ ತಿಂಡಿ ಮಾಡಬೇಕಾದ್ರೆ Ranganath ರೆಡಿಯಾಗಿ ನಾನು ಹೊರಗಡೆ ಹೋಗಿ ಬರ್ತೀನಿ Meena ಅಂತ ಹೇಳಿ ಹೋಗ್ಬೇಕಾದ್ರೆ ಶಾಂತಿ ತುಂಬ ಬೇಜಾರು ಮಾಡ್ಕೊಂಡು ನೋಡ್ತಾರೆ. ಆಗ ರವಿ, ಅಮ್ಮ ಇದೇನು ಅಪ್ಪ ನಿಂಗೆ ಹೇಳ್ದೆ ಹೋಗ್ತಿದ್ದಾರೆ ಅಂತ ಅಂದಾಗ ಶಾಂತಿ, ಅವರು ನನ್ನ ಹತ್ರ ಮಾತಾಡಬಾರ್ದು ಅಂತ ನಿರ್ಧಾರ ಮಾಡಿದ್ದಾರೆ, ಕೆಲವರು ಆ ಮಟ್ಟಿಗೆ ಅವ್ರ ತಲೆ ಕೆಡಿಸ್ಬಿಟ್ಟಿದ್ದಾರೆ ಅಂತ Meena ಕಡೆ ನೋಡ್ಕೊಂಡು ಹೇಳಿ ತಿಂಡಿ ತಿಂದೆ ಹಾಗೆ ಎದ್ದೋಗ್ತಾಳೆ. ಆಗ Meena, ತಿಂಡಿ ರೆಡಿ ಇದೆ ತಿನ್ಕೊಂಡೋಗಿ ಅತ್ತೆ ಅಂದಾಗ, ಈಗ ತುಂಬ ಖುಷಿಯಾಗಿರ್ಬೇಕಲ್ಲ, ಗಂಡ ಹೆಂಡ್ತಿ ಇರೋ ಬರೋ ಪೂರಿನೆಲ್ಲ ಹಾಕೊಂಡು ಚೆನ್ನಾಗಿ ತಿನ್ನಿ ಅಂತ ಅಂದಾಗ Surya ಮೀನಂಗೆ, ಲೇ ಅವ್ರು ಆಗ ಮಾತಾಡ್ತಾರೆ ಅಂತ ಗೊತ್ತಿದ್ದು ನೀನು ಯಾಕೆ ಮಾತಾಡಿಸ್ತಿದ್ಯಾ ಅಂತ ಅಂದು ಹೋಗ್ತಾನೆ. ಎಲ್ಲರೂ ತಿಂಡಿ ತಿಂದು ಹೊರಟಾಗ Meena ಶ್ರುತಿಗೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಆಗ ಏನು Meena ಅವರೇ ಅಂತ ಕೇಳಿದಾಗ, ಅದು ಮನೇಲಿ ಒಡವೆ ಕಳ್ತನ ಆಗಿರೋದ್ರ ಬಗ್ಗೆ ಹೊರಗಡೆ ಎಲ್ಲೂ ಹೇಳ್ಕೋಬೇಡಿ, ಎಸ್ಪೆಷಲಿ ನಿಮ್ಮ ತಾಯಿಗೆ ಹೇಳಬೇಡಿ ಅಂತ ಹೇಳ್ತಾಳೆ.
ಆಗ ಯಾಕೆ ಅಂತ ಕೇಳಿದ್ರೆ, ಚಿಕ್ಕೋರು ತಪ್ಪು ಮಾಡಿದರೆ ಹೇಳ್ಬೋದು, ಆದರೆ ದೊಡ್ಡೋರೇ ತಪ್ಪು ಮಾಡಿದಾಗ ಇದರಿಂದ ಮನೋಜ್ ರೋಹಿಣಿಗೆ ಯಾರು ಏನೂ ಅನ್ನಲ್ಲ, ಆದರೆ ಅತ್ತೆಗೆ ಅವಮಾನ ಆಗುತ್ತೆ, ಅದಕ್ಕೆ ಹೇಳಬೇಡಿ ಅಂತ ಹೇಳ್ತಾಳೆ. ಆಗ ಶ್ರುತಿ, ತಪ್ಪು ಯಾರು ಮಾಡಿದ್ರೇನು ಎಲ್ಲರೂ ಒಂದೇ, ಚಿಕ್ಕೋರಾದ್ರೇನು ದೊಡ್ಡೋರಾದ್ರೇನು ನಾನು ಹೇಳೇ ಹೇಳ್ತೀನಿ, ಆದರೆ ನೀವು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೋತಿದ್ದೀರಾ ಅಂತ ಹೇಳಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಇದನ್ನೆಲ್ಲ ಶಾಂತಿ ಹಿಂದೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಅದಕ್ಕೂ ಈ ಮೀನಾನೇ ಕಾರಣ, ಶ್ರುತಿ ಹತ್ರ ತುಂಬ ಕೆಟ್ಟೋಳು ಮಾಡಿದ್ದಾಳೆ ಅಂತ ಅಂದ್ಕೊಂಡು ಅವಳ ಮೇಲೆ ತುಂಬ ಕಿಡಿ ಕಾರ್ತಾಳೆ. ಇತ್ತ ಶೋರೂಮ್ನಲ್ಲಿ ಮನೋಜ್ ಮತ್ತು ರೋಹಿಣಿ ಮಾತಾಡ್ತಿರ್ತಾರೆ. ಆಗ ಒಬ್ಬ ಪೇದೆ ಬಂದು ಈ ಶೋರೂಮ್ ಓನರ್ ಯಾರ್ರೀ ಅಂತ ಕೇಳಿದಾಗ ಮನೋಜ್ ಬಂದು ನಾನೇ ಹೇಳಿ ಏನಾಯಿತು ಅಂತ ಕೇಳಿದಾಗ ಪೇದೆ, ನಿಮ್ಮ ಐಟಮ್ನ ಆಫ್ ರೇಟಿಗೆ ತೊಗೊಂಡಿದ್ನಲ್ಲ ಅವರು ಇವರೇ ಅಂತ ಹೇಳಿ ಅವ್ರು ಕೊಟ್ಟಿರೋ ಆಫ್ ಅಮೌಂಟ್ ನೀವು ಕೊಟ್ಟರೆ ಆ ಐಟಮ್ನ ನೀವು ತಗೋಬೋದು ಅಂತ ಹೇಳ್ತಾನೆ. ಆಗ ಮನೋಜ್ ಎಷ್ಟು ಅಮೌಂಟು ಅಂತ ಕೇಳಿದಾಗ ಪೇದೆ 1 ಲಕ್ಷ ಅಂತ ಹೇಳ್ತಾನೆ. ಆಗ ಮನೋಜ್ ನಾನು ಯಾಕೆ ಕೊಡಬೇಕು, ನಮ್ಮ ಐಟಮ್ ಕೊಡಿ ಅಂತ ಕೇಳ್ತಾನೆ. ಆಗ ರೋಹಿಣಿ ಮಧ್ಯ ಬಂದು ಮನೋಜ್ ನೀವು ಸುಮ್ಮನಿರಿ, ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪೇದೆನ ಕಳಿಸ್ತಾಳೆ. ಆಗ ಮನೋಜ್, ರೋಹಿಣಿ ನೀನು ಯಾಕೆ ಹೇಳಿದೆ, ನಮ್ಮ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿದೆ ಇವಾಗ ಅಂತ ಕೇಳಿದಾಗ ರೋಹಿಣಿ, ಛಾಯಾ ಕೊಟ್ಟಿರೋ ದುಡ್ಡಲ್ಲಿ ಇನ್ನೂ ಮಿಕ್ಕಿದೆಯಲ್ಲ ಮನೋಜ್, ಅದರಲ್ಲಿ 2 ಲಕ್ಷ ಸೂರ್ಯನ ಮುಖದ ಮೇಲೆ ಎಸ್ದು ಇನ್ನು 1 ಲಕ್ಷನ ಐಟಮ್ ತಗೊಳ್ಳೋಣ ಅಂತ ಹೇಳ್ತಾಳೆ. ಇತ್ತ ಮನೇಲಿ Ranganath ಒಂದು ಬುಕ್ ತೊಗೊಂಡು ನೋಡ್ತಾ ಇರಬೇಕಾದ್ರೆ ತುಂಬ ಕೆಮ್ಮು ಬರುತ್ತೆ. ಆಗ ಅಲ್ಲೇ ನಿಂತಿದ್ದ ಶಾಂತಿ ಕೆಮ್ತಾ ಇರೋದು ನೋಡಿ ನೀರು ಕುಡೀರಿ ಅಂತ ಹೇಳಿದ್ರು ಕುಡಿಯೋದಿಲ್ಲ. ಆಮೇಲೆ Surya ನೀರು ತಂದು ಕೊಡ್ತಾನೆ, ಕುಡಿದು ಸಮಾಧಾನ ಮಾಡ್ತಾನೆ. ಇತ್ತ ಶಾಂತಿ ನನ್ನ ಕೈಯಿಂದ ನೀರು ತಗೊಳ್ಳದೆ ಇರೋದು ನೋಡಿ ತುಂಬ ಬೇಜಾರು ಮಾಡಿಕೊಂಡು ಅಳ್ತಾ ಹೋಗ್ತಾಳೆ. ಆಗ Surya ಶಾಂತಿ ಹೋಗೋದನ್ನೇ ನೋಡ್ತಾ ಮೀನನ ಹತ್ರ, ಅಪ್ಪ ತುಂಬ ಕೋಪ ಮಾಡ್ಕೊಂಡಿದ್ದಾರೆ ಅಮ್ಮನ ಮೇಲೆ, ನೀರು ಕುಡಿದೇ ಹೋದ್ರು ಅಂತ ಹೇಳ್ತಾನೆ. ಇದರಿಂದ ಮೀನಾನು ತುಂಬ ಬೇಜಾರು ಮಾಡ್ಕೋತಾಳೆ. Ranganath ಸುಧಾರಿಸ್ಕೊಂಡು ಬುಕ್ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮುಂದಿನ ಸಂಚಿಕೆಯಲ್ಲಿ ರೋಹಿಣಿ ದುಡ್ಡು ತಂದು ಮನೋಜ್ ಕೈಲಿ ಕೊಟ್ಟು ಕೊಡ್ರಿ ಅಂತ ಹೇಳ್ತಾಳೆ. ಆಗ Surya ಈ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದಾಗ ಅಪ್ಪ ಕೊಟ್ಟಿದ್ದು ಅಂತ ಹೇಳ್ತಾಳೆ. ಆಗ Ranganath ನಿಮ್ಮಪ್ಪ ಜೈಲಲ್ಲಿದ್ದಾರಲ್ವಾ ಅಂತ ಅಂದಾಗ ರೋಹಿಣಿ ತುಂಬ ಶಾಕ್ ಆಗ್ತಾಳೆ. ಮುಂದೇನಾಗುತ್ತೆ ಕೇಳಿ ಮುಂದಿನ ಸಂಚಿಕೆಯಲ್ಲಿ. ಮತ್ತು ನನ್ನ ಚಾನಲ್ನ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.